ನೀ ಏ ಕರಿ ಕಲ್ಲು ಚೋಳ ಪಳ ಚಡ್ಡಿ ಹೊಕ್ಕಾವ. ಏಯ್ ಎಲ್ಲಲ್ಲ ನೀ ಚಡ್ಡಿ ಹಾಕಿಲ್ಲ. ನೀ ಎರಡು ಗಂಟೆಗೆ ಬಂದು ಕೂತಿ ಮುಂದೆ ಆರ್ಕ ಬಂದಿರ್ಬೇಕು ನೀ ಅವ್ರು ನೋಡಾಕ. ಅಲ್ಲ ನೋಡ ಇಲ್ಲಿ ನೋಡ ಇಲ್ಲಿ ನೋಡ ಇಲ್ಲಿ. ಹಾಂ ನಗಾತ ಅವು ನಗತಾನ ಹೋಗಿ ತಡಿ ಮೇಲೆ ಕೊಂಡ್ರೋಗ. ಇಲ್ಲಾಂದ್ರೆ ಒಂದು ಎಂಟು ದಿನ ಇಟ್ಕೋ ಆಕಿನಿ ಇಲ್ಲೇ. ಅಕ್ಕಿನೂ ಹೋಯ್ತು ಲಕ್ಷ್ಮಣ್ ಹೋಯ್ತು. ಯಾರ ಇವ್ರನ್ನೇನು ಬೆಂಕಿ ಹಚ್ಚದಂದಿ ಇಲ್ಲಲ್ಲ? ಹಾಂ ಯಾಕಪ್ಪ ಅಂದ್ರೆ ನಿಲ್ಲಮ್ಮಮ್ಮ ನಿಲ್ಲ ಒಂದು ನಿಮಿಷ. ಎಲ್ಲಿ ಬೆಂಕಿ ಹಚ್ಚಮ್ಮ? ಆರಾಮ ಮಮ್ಮ ಅವ್ರು ಎಲ್ಲರೂ ಆರಾಮ ಅವ್ರಿ ಬರ್ರಿ. ಅಕ್ಕಾರ ಆರಾಮ್ ರೀ? ಏ ಮಾಮ ಲೈಟ್ ದಬಾಯಿಸ್ಬಿಟ್ಟ, ಏ ಕಾಣುವತ್ತು. ಅಕ್ಕಾರ ಆರಾಮ್ ಆರಾಮ್ ರೀ ಎಲ್ಲರೂ? ಕಾರ್ಯಕ್ರಮ ಲೇಟ್ ಚಾಲೂ ಆಗೈತಿ. ಲೌಟ್ ಬಂದಾರ ಈಗ ಒಗಲಿ ಒಗದಿರ್ತಾರೆ ಈಗ. ಏ ಮಾಡಕ್ಕೆ ಬರ್ತದ ನಿಲ್ಲ ಮಮ್ಮ ನಿಲ್ಲ. ಏಯ್ ಅಲ್ಲಿ ಏನಾರು ಮಾಡಕ್ಕೆ ಹೋಗಿ ಸೊಂಡ ಬಾಕ್ಸ್ ಮೈ ಮ್ಯಾಲ ಬಿದ್ದು ಬೆಳಿಗ್ಗೆ ದವಾಖಾನ್ಯಾಗ ಹಿಂಗೆ ಒಗಲಿ ಆದದ್ ಗಾಡಿಗಳ ಎಲ್ಲ ಜಡ ಅದಾವ. ಸ್ವಲ್ಪ ಸಮಾಧಾನ ಆಟ. ಇಲ್ಲೇನೈತಿ ಸ್ವಲ್ಪ ಆ ಕಡೆ ಈ ಕಡೆ ಜಾಗ ಅಟುಕಿರ್ತಾವು. ಈಗ ಒಟ್ಟ ಒಂದು ಮಾತು ಹೇಳ್ತೀನಿ ನಾನು ಕರೆಕ್ಟಾಗಿ ಪದ್ಧತಿ ತಿಳ್ಕೊಂಬಿಡ್ರಿ ಅದನ್ನ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ವಿಶೇಷವಾಗಿ ಊರಾಗ ಹಿರಿಯರೆಲ್ಲ ಕೂಡಿ ಮಾಡಿರ್ತಾರೆ ನಿಮ್ಮ ಸಂಬಂಧ. ಇಲ್ಲ ನನ್ನ ಬಾಯಿ ಸುದ್ದಿಲ್ಲ ಹುಲಿ ಬರ್ರಿ. ಕಿವಿ ಕಿವಿ ಭಾಳ ಹರ್ತದ ಮತ್ತು. ಸೊ ಹೆಂಗಿರ್ತೈತಿ ಸ್ವಲ್ಪ ಅಡ್ಚನಿ ಪಡ್ಚನಿ ಅಂದ್ರೆ ನುಗ್ಸಾಡ್ ಪಕ್ಷಾಡ್ನಾಗ ಏನಾಕೈತಿ. ಈಗ ರಾತ್ರಿ ಇಂಥ ಕಾರ್ಯಕ್ರಮ ಐತನಲ್ಲಿ ಹೋಗಿರ್ತಾರೆ ಎಗ್ ರೈಸ ಮತ್ತೊಂದು ಬಡ್ಕೊಂಡು ಬರಾಕ ಸ್ವಲ್ಪ ಅವತಾರ ಬೇರೆ ಆಗಿರ್ತೈತಿ. ಈಗ ಲಕ್ಷ್ಮಿ ಬಂದು ಹಿಂಗೆ ಡ್ಯಾನ್ಸ್ ಮಾಡ್ತಾನೆ ನಿಮಗೂ ತಿಂಡಿ ಹಿಂಗೆ ಹಿಂಗೆ ಮಾಡಕ್ಕೆ ಹೋಗಿ ಎಲ್ಲಾರು ಬಡಿತಂದ್ರೆ ಅಲ್ಲಿ ನೀ ಡಾನ ಮಗಣ, ಏ ನೀ ಡಾಣ ಮಗಣ, ಆ ನಿಮ್ಮ ನಿಮ್ಮ ತಿಂಡ್ಯಾಗ ಇಲ್ಲಿ ಬಂದಿದ್ದ ಪಾಪ ಮಂದಿಗೆ ತಲೆ ಕೆಡ್ಸಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಎಲ್ಲಾರ ಸ್ವಲ್ಪ ಹೈತಿ ಪೈತಿ ಅಂದ್ರೆ ಅಡಚಣೆ ಆತ್ರ ಎಲ್ಲ ನಮ್ಮ ಊರ ನಮ್ಮ ಅಂತಂಬ್ರ ಈಗ ನಮ್ಮ ಮನೆ ಮರ್ಯಾದೆ ಹಂಗಂಗೆ ನಮ್ಮ ಊರು ಮರ್ಯಾದೆ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ ನಮ್ಮಗರ. ಯಾಕಂದ್ರೆ ಮತ್ತೊಂದು ಊರಾಗ ನೀನು ನಾಳೆ ಮಾತಾಡ್ಬೇಕು, ನೀನು ಊರಾಗ ಚಲೋ ಕಾರ್ಯಕ್ರಮ ಆತವ್ರ ಊರಾಗ ಅಂತೇಳಿ ಮುಂದಿನ ವರ್ಷ ಮತ್ತೆ ನಮಗೆ ಏನಾರ ಕರೆದ್ರೆ ಓಡಿ ಓಡಿ ಬರ್ಬೇಕು. ಹಂಗೆ ಚಂದಂಗೆ ಕಾರ್ಯಕ್ರಮ ನಡೆಸಿ ಕೊಡ್ತೀರಿ ಮೊಮ್ಮಗರ.
ನೀವು ಏ ಕರಿ ಕಲ್ಲು ಚೋಳ ಪಳ ಚಡ್ಡಿ ಹೊಕ್ಕಾವ. ಏಯ್ ಎಲ್ಲಲ್ಲ ನೀ ಚಡ್ಡಿ ಹಾಕಿಲ್ಲ. ನೀ ಎರಡು ಗಂಟೆಗೆ ಬಂದು ಕೂತಿ ಮುಂದೆ ಆರ್ಕ ಬಂದಿರ್ಬೇಕು ನೀ ಅವ್ರು ನೋಡಾಕ. ಅಲ್ಲ ನೋಡ ಇಲ್ಲಿ ನೋಡ ಇಲ್ಲಿ ನೋಡ ಇಲ್ಲಿ. ಆ ನಗತ ಅವು ನಗತಾನ ಹೋಗಿ ತಡಿ ಮೇಲೆ ಕೊಂಡ್ರೋಗ. ಇಲ್ಲಾಂದ್ರೆ ಒಂದು ಎಂಟು ದಿನ ಇಟ್ಕೋ ಆಕಿನಿ ಇಲ್ಲೇ. ಅಕ್ಕಿನೂ ಹೋಯ್ತು, ಲಕ್ಷ್ಮಣ್ ಹೋಯ್ತು. ಯಾರ ಇವ್ರನ್ನೇನು ಬೆಂಕಿ ಹಚ್ಚೋದಂದಿ ಇಲ್ಲಲ್ಲ? ಯಾಕಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗರಿಗೆ ಭಾಳ ಬೇರಿಕೆ ಆಗಿಬಿಟ್ಟಾರ ಈಗ. ಈಗ ಸಣ್ಣ ಸಣ್ಣ ಹುಡುಗರು ಅನ್ನಂಗಿಲ್ಲ ಮೊಮ್ಮಗರು, ಎಲ್ಲ ಮೊಬೈಲ್ಗಳು ಯೂಸ್ ಮಾಡ್ತಾರ. ಹ್ಞೂ ಏನು ಜಗತ್ತ ಅಡ್ಯಾಡ್ಸಿ ಬಿಟ್ಟಾರ ಅವರು. ಈಗ ಸಣ್ಣ ವಯಸ್ಸಿನಾಗ ಮೊಬೈಲ್ ಅನ್ಬೇಕು ಏನಿಲ್ಲ ನೋಡಿ, ಎಷ್ಟು ಎಬ್ಸ್ಯಾರ ನೋಡ ಹಂಗೆ ಕಡ. ಹಾಂ ಅವು ಜೂಮ್ ಬಾಯಾಗ ಹಾಕಿಲ್ಲಿ ಇಲ್ಲಿ ಜೂಮ್ ಹಾಕಾಮ ಮಮ್ಮ ಸಾಕಾತ್ರು ಮಮ್ಮ ಅವ್ರ ಸಾಕಾತ್ ಮೊಬೈಲ್ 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 ಮೊಬೈಲ ಯಾವ ಲೆವೆಲ್ಗೆ ಆಗಿ ಬಿಟ್ಟತ್ತಂದ್ರೆ ಇವತ್ತು ಬೆಳಿಗ್ಗೆ ಎದ್ದು ಹಾಸ್ಯಾಗ ಎದ್ದು ಪೆಟ್ಟಿಗೆ ಅಂದ್ರೆ ನಮ್ಗೆ ಏನು ಕೈಯಾಗ ಮೊಬೈಲ ಬಾಯಾಗ ಗುಟ್ಕ ಇಲ್ದ ಸಂಡಾಸ್ಕೊ ಹೋಗುದಿಲ್ಲ ನಾವು. ಹಂಗೆ ನಮ್ಮ ಹುಡುಗರ ಪರಿಸ್ಥಿತಿ ಆಗಿಬಿಟ್ಟೈತಿ. ಹಾಂ ಯಾಕಪ್ಪ ಅಂದ್ರೆ ಅದಿಲ್ಲ ಅಲ್ಲಿ ಏನು ನಡೆಯಂಗಿಲ್ಲ ನಮ್ಮ ದಗದ. ಈಗ ಮತ್ತೆ ಸಂಡಾಸ್ ಪಾಖಾನೆದಾಗ ಹೋಗಿ ಗಪ್ ಕುಂಡಿರ್ತೀರಿ ನೀವು. ಇಲ್ಲ ಅಲ್ಲೂ ಬಾ ಡೋರ್ ಹಾಕೊಂಡು ಸಣ್ಣಗೆ ಸೌಂಡ್ ಇಟ್ಟು ಚಾಲು ಆಗಿರ್ತಾವ ಅಲ್ಲಿ ಹಿಂಗೆ. ಹಾಂ ಅಲ್ಲೂ ರೀಲ್ಸ್ ನೋಡಕ್ಕೆ ಚಾಲು, ತ ಮ್ಯಾಗ ರೀಲ್ಸ್ ಚಾಲು. ಯಾಕಪ್ಪ ಅಂದ್ರೆ ದಿವಸ ಒಂದೊಂದು ಕಾರ್ಯಕ್ರಮ, ದಿವಸ ಒಂದೊಂದು ಸ್ಟೇಜ್, ಹುಡುಗರ್ನ ಅಭಿಮಾನಿಗಳು ಮಲ್ಕೋಬಾರ್ದು ಅಂತೇಳಿ ಹಿಂಗೆ ಹಿಂಗೆ ಮಾಡ್ತಾರೆ. ನೀವು ಒಂದೊಂದು ಕಡೆ ಏನಾಕೈತಿ, ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋಗಿರ್ತೀವಿ, ಬೆಳಿಗ್ಗೆ ಫೋನ್ ಹಚ್ತಾರೆ, ರಾಜು ಮಾಮ ಡ್ಯಾನ್ಸರ್ ನಂಬರ್ ಐತನ? ಯಾಕೋ ನಾನು ನೋಡಿ ನಕ್ಕಾಳಕ್ಕಿ ಬಾಬಾ ಹಿಡಿಸಿ ಮಗನ, ನಿನ್ನ ನೋಡಿ ನಕ್ಕಿಲ್ಲಕ್ಕಿ, ಎಲ್ಲರಿಗೂ ನೋಡಿ ನಕ್ಕಾಳಕ್ಕಿ. ಹಿಂಗೆ ಕನ್ಫ್ಯೂಸ್ ಆಗಿ ಬಿಟ್ಟಿರ್ತಾವು. ಸೊ ಯೂಟ್ಯೂಬ್ದಾಗ, ಇನ್ಸ್ಟಾದಾಗ, ಫೇಸ್ಬುಕ್ದಾಗ ಭಾಳಷ್ಟು ವಿಡಿಯೋಗಳು ನೋಡ್ರಿ ಮಮ್ಮಗೋರ್ರ. ಅಲ್ಲಿ ಕಾರ್ ಗಾಡಿ ಇಳಿದು ಬರೋದ್ನಾಗ ಯಾವ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದಲ್ಲಿ ಜೋರ್ಲೆ ಎಣ್ಣೆ ಮೇಲೆ ಎಣ್ಣೆ, ಏನು ಎಣ್ಣೆ ಮೇಲೆ ಎಣ್ಣೆ, ಏ ಗಪ್ಪ ಏಯ್. ಹಾಂ ಸೊ ಅಂಥ ಡಬಲ್ ಮೀನಿಂಗ್ ಡೈಲಾಗ್ ಅದು ಇಲ್ಲಿ ಎಲ್ಲಿ ಹೇಳಕ್ಕೆ ಹಚ್ಚಬೇಡ, ನಾನು ಬಾಯ ಸುದ್ದಿಲ್ಲ. ಹೆಣ್ಮಕ್ಳು ಕೂತಾರ ಮೊಮ್ಮಗೋರಿ, ಅಂಥ ಡೈಲಾಗ್ಗಳು ಹೇಳಕ್ಕೆ ಹಚ್ಚಿ ಹೆಣ್ಮಕ್ಳ ಕೈಲಿ ಕಾಲ್ಮರಿ ಬಡಿಸಿರಿ. ಅಂಥ ಡೈಲಾಗ್ಗಳು ಬೇಡ, ಹೇಳೋದು ಬೇಡ. ಹಾಂ ಲೇ ಯಾ ಯಾವ dialogue? R C B dialogue ಅಲ್ಲ? ಹಾಂ ಆರ್ ಸಿ ಬಿ ಹೇಳ್ಬೋದು. ಅವು I don't tell Red Bull ನಾಲ್ಕನ ಹೆಂಗ ಅವೆಲ್ಲ ಬೇಡ, ಇಲ್ಲೇ ಕೇಳ್ರಿ ಇನ್ಸ್ಟಾಗ್ರಾಮ್ದಾಗ. ಯಾಕಂದ್ರೆ ಇವತ್ತು ಇತ್ತೀಚೆಗೆ ಏನಾಗತ್ತೈತೆ ಅಂದ್ರೆ ಮಸ್ಕಿರ್ಕೆಲ್ಲ ಇದು ಮಾತು ಸೀರಿಯಸ್ ಹೇಳಿ ಬಿಡ್ತೀನಿ ನಾನು. ಕೆಲವು ಈಗ ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ?
ಹಾ, ಈಗ ನೋಡಿ ಜಾನಪದ ಒಂದು ಯಾವ ಲೆವೆಲ್ಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕ್ರೇಜ್ ಐತೆ ಅಂದ್ರೆ ಜಾನಪದ ಅಂದ್ರೆ ಒಂದು ಫುಲ್ ಹುರುಪು ನಮಗ. ಹಂಗ ಡೈಲಾಗ್ಗಳು ಇರ್ತಾವು, ಕೆಲವೊಂದು ಜಾನಪದ ಸಾಹಿತ್ಯಗಳಾತು, ಕೆಲವೊಂದು ಡೈಲಾಗ್ಗಳಾತು. ನಾವು ಅಲ್ಲೇ ಕೇಳಿ ಅಲ್ಲೇ ಬಿಡ್ಬೇಕು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಜಗಳಕ್ಕೆ ಮೂಲು. ಹಾ, ಈಗ ಮೈ ನಮ್ಮ ಗೋಕಾಕದಾಗ ಒಬ್ಬ ಪರ್ಸೋ ನಂದು ಹಾಡ ಕೇಳಿ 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 ಲವರ್ ಮನಿ ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ನಿಮ್ಮಪ್ಪ ಡಾನೆಲ್ ಹಾ ಹಿಂಗ ಅಂದತ್ತ. ಅವನ್ ಎಂಥ ಗಾಂಡು ಟೈಮ್ ಹೇಳ, ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಹಾ, ಕಾಲ್ ಮೇರ್ ತೊಗೊಂಡು ಬಂದು ಹೊರಗ ಹಿಂಗೆ ಆಕಾವ ಈ ಡೈಲಾಗು. ಮತ್ತು ಭಾಳ ಕಟ್ಟಿಗೆ ನೋಡಿ ಈಗ ಸಣ್ಣ ಸಣ್ಣ ಹುಡುಗರು ಇವಾಗ ಮೊಬೈಲ್ಗಳು ಯೂಸ್ ಮಾಡ್ತಾರ. ನಾ ನಿಮಗೊಂದು ಮಾತು ಹೇಳ್ತೀನಪ್ಪ, ಸಾಲಿ ಹೋಗಿರಲ್ಲ ಎಲ್ಲರೂ? ಹಾಂ, R C B part one part two part three ಎರಡು ಎರಡು ಮಿಲಿಯನ್ ಅದು ನಿಮ್ಮ ಆಶೀರ್ವಾದದಿಂದ. ಅದನ್ನ ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಂದ್ಸಲ ಒಂದು ಊರಿನ ಚೇರ್ಮನ್ರ ನನಗೆ ಫೋನ್ ಹಚ್ಚಿರ, ಲಪಂಗ ರಾಜ ಏನ? ಹಾಂ ಹೌದ್ರಿ ಗೌಡ್ರಿ, ಯಾರು ಮಾತಾಡ? ಏ ನಾ ಸೋಳೆ ಮಗಣ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸಾಯ್ತೇನ? ಅಯ್ಯ ನಾನೇನು ಮಾಡ್ರಿ ಇನ್ನ, ನಮ್ಮ ಊರಾಗ ಒಂದು ಘಟನೆ ಆಗೈತಿ. ಏನಾಗೈತಿ ಅವ್ರ ಊರಾಗ ಏನು ಘಟನೆ ಆಗೈತೆ ಅಂದ್ರೆ, ಇಟ್ಟ ಸಣ್ಣ ಹುಡುಗ ಸಾಲಿಗೆ ಹೋಗಿದ್ದ, ಅಭ್ಯಾಸ ಮಾಡ್ತಿರ್ಕಿಲ್ಲತ್ತ. ಟೀಚರ್ ಕೈ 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 ಬಡ್ದಳು, ಕೈ ಬಗ ಬಗ ಊರ್ಯಾನ್ಲಿ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಹೊಟ್ಟೆಯಾಗಿ ಬೆಂಕಿ ಬಿದ್ದ. ಟೀಚರ್ಗೆ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಹತ್ತ ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ಗೆ ನಾಲ್ಕೈದು ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂತ ಹೇಳಿ ಅವ್ರ ಅವ್ವ ಅಪ್ಪನ ಕರಿಸಿ ಕೇಳತ್ತ, ನೀವು ಹುಡುಗ ಮೈನ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದನ್ರಿ, ಮತ್ತು ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನಾಗಿದೆ? ಯಾವ ಪಿಸರು ಹೇಳ್ಯಾನು ಆ ಪಿಸರು ನಾನು ಹಿಂಗೆ ಆಕಾವು. ಸೊ ಅದಕ್ಕಾಗಿ ಹೇಳೋದು, ಆ ಮೀಡಿಯಾದಾಗ ಏನು ನೋಡ್ತೀರಿ ಅಲ್ಲೇ ಬಿಡ್ರಿ, ಇಲ್ಲಿ ಎಲ್ಲಿ ಮಂದಿ ಮೇಲೆ ತಂತಂದು ಪ್ರಯೋಗ ಮಾಡಬಾರ್ದನ್ನ ಜಗಳಕ್ಕೆ ಮೂಲ ಹಾಕೋದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆರ್ ಸಿ ಬಿ ಅದ್ರಾಗ ಒಂದು ನಾಲ್ಕು ಲೈನ್ ಹರಿದೈತೆ ಪ್ಯಾಂಟ್. ಹಾಂ, ಅದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಒಂದು ಜಾನಪದ ಹಾಡು ಹಾಡಿ ಬಿಡ್ತೀನಿ, ಹಾಡ್ಲೆ? ಹಾಂ ಓಕೆ.
ಎಲ್ಲಾರ್ಗೂ ನಮಸ್ಕಾರ ರೀ. ಆರಾಮದಿರಿ? ಊಟ ಮಾಡಿ ಬಂದಿರಿ? ಇಲ್ಲ.
ಇಲ್ಲಿ ಕಾರ್ಯಕ್ರಮ ಚಾಲು ಆಗಿ ಎರಡು ತಾಸು ಊಟ ಗೀಟ ಎಲ್ಲ ಮೊದಲು ನೀ ಇಲೆಕ್ಷನ್ ಕೂತಾರ್ಗತ್ತೆ ನಮಸ್ಕಾರ ರೀ, ಇವೆಲ್ಲ ನಡೆಯಂಗಿಲ್ಲ, ಪಟ ಪಟ ಮಾತಾಡ ಹುಡುಗರು.
ನೀ ನೀ ಮಾತಾಡ್ಸಿದಿ ನೀ ಮಾತಾಡ್ಸಿದಿ ಮತ್ತು ನಮ್ಮ ಅಣ್ಣ ತಮ್ಮಗಳಿಗೆ ನಾ ಮಾತಾಡ್ಸ್ಬಾರ್ದೇನ?
ಅಯ್ಯೋ ಪೇಲ್ ಆದ ದಗದ ಇನ್ನು ಮತ್ತೆ ಎಲ್ಲಿ ಬಾರ್ ಚಾಲು ಆಗ್ಯಾವ ನೋಡ್ಬೇಕಂತ ಇಲ್ಲಿ ಗೆಟ್ ಹಾಡು ನೋಮಮ್ಮ ಬರೋದ್ನ. ಹಾ ಚಾಲು ಬೈ.
ಹರಿದೈತೆ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ, ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ,
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಲ ಕಾಲ್ ಮಾರಿ. ಏನು ಸುಡುಗಾಡ ಐತೆ ಹೇಳಿದ್ರಾಗ. ಹಾ ಬರ್ದ್ನಿ ಹಾಡ್ನಿ ಮೈನ ಗಣೇಶ ಐತಾಗ ಇದನ್ನ ಡಿ ಜೆ ಮಾಡಿ ಮಾಡಿ ಹಾಡ್ರಿ ಮೂವತ್ತು ನಮೂನಿ ಏನಾರ ಬಗರಿ ಅರ್ಥ ಇರ್ಬೇಕಲ್ಲ. ಕೋಳಿ ಪುಚ್ಚ ಹುಚ್ಚ ಅಂತ ಹೇಳಿ ಇದಕ್ಕೆ ಮೀಡಿಯಾ ಅಂತಾರೆ, ಹುಚ್ಚಾಗಿಬಿಟ್ಟು ನಾವು. ಸೊ ಮೈನ್ ಒಂದು ಹಾಡ ಜಾನಪದ ನಾನಾ ಬರ್ದು ನಾನಾ ಹಾಡಿನಿ ಕೈ ಬಿಡಬೇಡ ಅಂತೇಳಿ. ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಬರ್ದೀನಿ. ಸೊ ಅದೊಂದು ಹಾಡ್ಲೇ ನಿಮ್ಮ ಸಂಬಂಧ. ಹಾಂ, ಅದು ಏನು ಅದು ಹೆಂಗಾಗಿತ್ತಪ್ಪ ಅಂದ್ರೆ ಗುಗ್ವಾಡ್ದ ನಾ ಅದೊಂದು ಹೇಳಿ ಬಿಡ್ತಾನೆ, ಯಾಕಂದ್ರೆ ಎಲ್ಲ ಕಡೆ ಕೇಳ್ತಿರ್ತಾರೆ ನನಗೆ. ಆಕಸ್ಮಿಕವಾಗಿ ಕೆಲವೊಂದು ಹಾಸ್ಯಗಳು ಹುಟ್ಟಿ ಬಿಡ್ತಾವ. ಅನ್ನೋ ನಂಬರ್ ನಾ ರಿಸೀವ್ ಮಾಡಲ್ಲ. ಎ ಟಿ ಎಮ್ ಕಳೆದಿತ್ತು, ಪೋಸ್ಟ್ ಮ್ಯಾನ್ ಫೋನ್ ಮಾಡವಿದ್ದ. ಸೊ ಆ ದಿನ ಕರೆಕ್ಟ್ ಟೈಮ್ಗೆ ಅವ ಫೋನ್ ಹಚ್ಚಿದ. ಫೋನ್ ರಿಸೀವ್ ಮಾಡೋಣ ಅವ್ನು ಏನು ಮಾತಾಡೋ ಗೊತ್ತಾಗಲಿಲ್ಲ. ಕರ್ನಾಟಕ ಜಿಲ್ಲಾ ಹಂಗೆ ಹಿಂಗೆ ಅಂತ ಅವ ಮಾತಾಡಿಬಿಟ್ಟ. ನಾನು ಖಾಲಿ ಐತ್ನಿ, ನಾನು ಜಾಡಿಸ್ಬಿಟ್ನಿ. ಸೊ ಇನ್ನೂ ಆದರೂ ಒಂದು ವರ್ಷ ಆದರೂ ಇನ್ನೂ ಸಿಕ್ಕಾಪಟ್ಟಿ ವೈರಲ್ ಐತದ. ಸೊ ಸಾಯ್ಲಿಕ್ಕೆ ಚಂದ ಹೋಗೋರಪ್ಪ ನೀವು ಮತ್ತು ಕರ್ನಾಟಕ ಜಿಲ್ಲಾ ಅನ್ಕೋತ ಹೋದಿರಿ.